ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮದಂತೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದಲ್ಲಿ 12ನೇ ವಾರದಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಅಷ್ಟೇ ಅಲ್ಲದೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಅಂತೂ ಕೂಡ ತುಂಬಾ ವಿಭಿನ್ನವಾಗಿತ್ತು. ವಾರ ಪೂರ್ತಿ ಟಾಸ್ಕ್ ಕೊಟ್ಟಿದ್ರು. ಈ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಇದಂತೂ 100% ಕನ್ಫರ್ಮ್ ಅಪ್ಡೇಟು. ಯಾರೆಲ್ಲ ನಾಮಿನೇಟ್ ಆಗಿದ್ರು ಅನ್ನೋದು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಅಂತೂ ತುಂಬಾ ವಿಭಿನ್ನವಾಗಿತ್ತು. ಕಳೆದ ವಾರ ಒಂದು 4 ವಾರದಿಂದ ನೋಡ್ತಿರ್ಬೋದು ನೀವು, ನಾಮಿನೇಷನ್ ಪ್ರಕ್ರಿಯೆ ತುಂಬಾ ಲ್ಯಾಗ್ ಮಾಡ್ತಿದ್ದಾರೆ. ಅಷ್ಟಿಲ್ಲದೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಸ್ವಲ್ಪ ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ನೀವು ಕಳೆದ ವಾರ ನೋಡಿರ್ಬೋದು, ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸೀಸನ್ 10 ಕಂಟೆಸ್ಟೆಂಟ್ಗಳು ಬಂದು ನಾಮಿನೇಷನ್ ಪ್ರಕ್ರಿಯೆ ನಡೆಸ್ಕೊಟ್ರು. ಆದರೆ ಈ ವಾರ ಟಾಸ್ಕ್ ಮೂಲಕ ನಾಮಿನೇಟ್ ಮಾಡಬೇಕು. ಹೌದು, ಈ ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆಸೋಕ್ಕೆ ಬಿಗ್ ಬಾಸ್ 2 ತಂಡಗಳನ್ನ ರಚಿಸಿದ್ದಾರೆ ಅಂತ ಹೇಳ್ಬೋದು. ಒಂದು ತಂಡದ ನಾಯಕ ಬಂದು ತ್ರಿವಿಕ್ರಮ್, ಇನ್ನೊಂದು ತಂಡದ ನಾಯಕ ಬಂದು ರಜತ್ ಅವರು. ಈ ಎರಡು ಟೀಮ್ನಲ್ಲಿ ಯಾರು ಗೆಲ್ತಾರೋ ಸೋತ ತಂಡದಿಂದ ಅವ್ರನ್ನೊಬ್ಬರನ್ನ ನಾಮಿನೇಟ್ ಮಾಡಬೇಕು. ಆ ರೀತಿ ಕೊಟ್ಟಿದ್ರು ನಾಮಿನೇಷನ್ ಪ್ರಕ್ರಿಯೆ ಈ ವಾರ. ಅಷ್ಟೇ ಅಲ್ಲದೆ ಈ ವಾರದಲ್ಲಿ ಮೊದಲೇ ಟಾಸ್ಕ್ ನೋಡಿರ್ಬೋದು ನೀವು, ಬಾಲ್ ತೊಗೊಂಡೋಗಿ ಯಾರು ಲೈನ್ ದಾಟಿಸಿ ಆಮೇಲೆ ಅದನ್ನು ಗೋಲ್ ಒಳಗೆ ಹಾಕ್ತಾರೋ ಅವ್ರು ಆ ಟಾಸ್ಕ್ನ ಗೆದ್ದಂಗೆ, ಯಾರು ಅತಿ ಹೆಚ್ಚು ಆ ಬಾಲ್ ತೊಗೊಂಡೋಗಿ ಹಾಕ್ತಾರೋ ಅವ್ರು ಈ ಟಾಸ್ಕ್ ಗೆದ್ದಂಗೆ. ಈ ಟಾಸ್ಕ್ನ ನೋಡಿರ್ಬೋದು, ತುಂಬಾ ಏನು ಮಾಮೂಲಾಗಿ ಹೆಲ್ತಿಯಾಗಿ ಫೈಟ್ ನಡೀತು ಅಂತ ಹೇಳ್ಬೋದು ಈ ಟಾಸ್ಕ್ನಲ್ಲಿ. ಇದರಲ್ಲಿ ತ್ರಿವಿಕ್ರಮ್ ಅವ್ರ ಟೀಮ್ ಗೆಲ್ಲುತ್ತೆ. ಹಾಗೆ ಇದರಲ್ಲಿ ತ್ರಿವಿಕ್ರಮ್ ಅವ್ರ ಟೀಮ್ ಗೆದ್ದು ಯಾರನ್ನ ನಾಮಿನೇಟ್ ಮಾಡ್ತಾರಪ್ಪ ಅಂದರೆ ಅದು ಬಂದು ಐಶ್ವರ್ಯ ನಾಮಿನೇಟ್ ಮಾಡ್ತಾರೆ. ನೆಕ್ಸ್ಟ್ ಸೆಕೆಂಡ್ ಟಾಸ್ಕ್ನಲ್ಲಿ ಬಂದು ಹಗ್ಗ ಎಳೆದು ಹಗ್ಗದಲ್ಲಿ ಕೊಟ್ಟರೆ ಕಲರ್ಸ್ಗಳನ್ನ ತೊಗೊಂಡೋಗಿ ಅಲ್ಲಿ ಜೋಡಿಸೋದಿರುತ್ತೆ. ಈ ಟಾಸ್ಕ್ನಲ್ಲಿ ನೋಡಿರ್ಬೋದು, ಫಸ್ಟ್ ಬಂದು ಫಸ್ಟ್ ರೌಂಡಲ್ಲಿ ಐಶ್ವರ್ಯ ಹಾಗೂ ಚೈತ್ರ ಕುಂದಾಪುರ ಬರುತ್ತೆ. ಈ ಮ್ಯಾಚ್ ಅಲ್ಲಿ ಡ್ರಾ ಆಗುತ್ತೆ. ಇಬ್ಬರು ಸೇಮ್, ಇಬ್ಬರು ಔಟ್ ಆಫ್ ಔಟ್ ತೊಗೊತಾರೆ ಅಂತ ಹೇಳ್ಬೋದು. ಜೋಡಿಸೋದ್ರಲ್ಲಿ ಇವರು ಡ್ರಾ ಆಗುತ್ತೆ ಈ ಮ್ಯಾಚಲ್ಲಿ. ನೆಕ್ಸ್ಟ್ ಬಂದು ತ್ರಿವಿಕ್ರಮ್ ಹಾಗೂ ಹನುಮಂತ್ ಅವ್ರು ಬರ್ತಾರೆ. ಇಲ್ಲಿ ತ್ರಿವಿಕ್ರಮ್ ಅವ್ರು ಗೆಲ್ತಾರೆ. ಹನುಮಂತ್ ಅವ್ರದ್ದು ಅಷ್ಟೇ ಟೈಮ್ ಆಗೋಗಿರುತ್ತೆ. ಈ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವ್ರು ಗೆಲ್ತಾರೆ. ಈ ಟಾಸ್ಕ್ ಗೆದ್ದಾದ್ಮೇಲೆ ತ್ರಿವಿಕ್ರಮ್ ಟೀಮ್ ಯಾರನ್ನ ನಾಮಿನೇಟ್ ಮಾಡ್ತಾರಪ್ಪ ಅಂತಂದರೆ ಅದು ಬಂದು ರಜತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆಮೇಲೆ ರಜತ್ ಅವರು ಈ ವಿಷಯದಲ್ಲಿ ತುಂಬಾ ಕೋಪಗೊಂಡು ಆಮೇಲೆ ಟಾಸ್ಕ್ ಎಲ್ಲ ಮುದ್ದಾದ್ಮೇಲೆ ತಕ್ಕತಿರೋ ಟಾಸ್ಕ್ ಆಡಬೇಕು, ಇಂಡಿವಿಜುವಲ್ ಆಗಿ ಆಡಬೇಕು, ಅದು ಬಿಟ್ಟು ನೀವು ಏಕೆ ಇದು ಮಾಡಿದ್ರೆ ನಾನು ಬಂದು ಇದು ಮಾಡಿದ್ರೆ ನಾನೇನು ಮಾಡಬೇಕು ಗುರು, ಆಡ್ರಿ ನೀವು ಟಾಸ್ಕ್ನ ಅಂತೆಲ್ಲ ರಜತ್ ಅವರು ಹೇಳ್ತಾರೆ. ಇನ್ನು ಥರ್ಡ್ ಟಾಸ್ಕ್ ನೋಡೋದಾದರೆ ಈ ಟಾಸ್ಕ್ ಅಂತೂ ತುಂಬಾ ಫೈಟಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಟಾಸ್ಕ್ನ ಅವ್ರು ಕೈ ಕೈ ಮಿಲಾಸೋ ಮಟ್ಟಿಗೆ ಹೋಗ್ತಾರೆ. ಈ ಟಾಸ್ಕ್ನಲ್ಲಿ, ಥರ್ಡ್ ಟಾಸ್ಕ್ನಲ್ಲಿ ತೊಗೊಂಡೋಗಿ ಬಾಲ್ನ ತೊಗೊಂಡೋಗಿ ಪಿರಮಿಡ್ ಶೇಪಿಂದ ಹೊಡಿಯೋದ್ರಲ್ಲಿ ಇದಂತೂ ಲಾಸ್ಟ್ ಮೂಮೆಂಟಿಗೆ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು. ಇದನ್ನು ಲಾಸ್ಟ್ ಮೂಮೆಂಟ್ ಇನ್ನೇನು ರಜತ್ ಟೀಮ್ ಗೆಲ್ಲರು ಅಂದ್ಕೊಂಡಷ್ಟೊತ್ತಿಗೆ ಈ ಕಡೆ ಸೈಡ್ ತ್ರಿವಿಕ್ರಮ್ ಅವ್ರ ಬಾಲ್ ಎಸ್ತಿದ್ದು ಲಾಸ್ಟ್ ಮೂಮೆಂಟ್ನಾಗಂತೂ ಅದೊಂದು ಹೈಲೈಟ್ ಅಂತಲೇ ಹೇಳ್ಬೋದು. ಲಾಸ್ಟ್ ಮೂಮೆಂಟಾಗಿ ತ್ರಿವಿಕ್ರಮ್ ಅವರು ಆ ಪಿರಮಿಡ್ ಬೀಳಿಸಿ ಆ ತಂಡಕ್ಕೆ ವಿನ್ ಒಂಥರ ಲಕ್ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಆಡಿದ್ರು ಲಾಸ್ಟ್ ಟೈಮ್ ತ್ರಿವಿಕ್ರಮ್ ಅವರು. ಅದಕ್ಕೆ ಹೇಳ್ತಾರೆ ಒಂದು ಟಾಸ್ಕ್ ಮಾಸ್ಟರ್ ಅಂತ ಹೇಳಿ. ಈ ಟಾಸ್ಕ್ನಲ್ಲಿ ಕೂಡ ಅಷ್ಟೇ ತ್ರಿವಿಕ್ರಮ್ ಅವ್ರ ಟೀಮೇ ಗೆಲ್ಲುತ್ತೆ. ಸತತವಾಗಿ 3 ಗೇಮ್ನ ಗೆಲ್ತಾರೆ ತ್ರಿವಿಕ್ರಮ್ ಅವ್ರ ಟೀಮು. ಅಷ್ಟೇ ಅಲ್ಲದೆ ಈ ಇರದಲ್ಲಿ ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂದರೆ ಅಪೋಸಿಟ್ ತಂಡದಿಂದ ಅದು ಬಂದು ಮೋಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಎಲ್ಲರೂ ನಮಗೆ ಗೊತ್ತಿತ್ತು ನಮಗೆ ಗೊತ್ತಿತ್ತು ಅಂತಾರೆ, ಮೋಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡ್ತೀವಂತ.
ರಜತ್ ಅವ್ರ ಟೀಮ್ ಹೇಳ್ತಾರೆ. ಈ ಇದ್ರಲ್ಲಿ ಬಂದು ಮೋಕ್ಷಿತ ಅವ್ರು ನಾಮಿನೇಟ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಫೋರ್ತ್ ಟಾಸ್ಕ್ನಲ್ಲಿ ನಾಲ್ಕನೇ ಟಾಸ್ಕ್ ಅಂತೂ ರದ್ದಾಗುತ್ತಂತ ಹೇಳ್ಬೋದು. ಈ ಟಾಸ್ಕ್ನಲ್ಲಿ ರದ್ದಾದ ಕಾರಣ ಎರಡು ಟೀಮಿಂದ ಒಬ್ಬೊಬ್ಬರು ನಾಮಿನೇಟ್ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ತ್ರಿವಿಕ್ರಮ್ ಅವರು ತಮ್ಮನ್ನು ತಾವೇ ನಾಮಿನೇಟ್ ಮಾಡ್ಕೊತಾರೆ ತ್ರಿವಿಕ್ರಮ್ ಅವರು.
ಹ್ಮ್.
ಅಷ್ಟೇ ಅಲ್ಲದೆ ಈ ವಾರಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ನೋಡೋದಾದರೆ, ಫಸ್ಟ್ ಬಂದು ಥರ್ಡ್ ಟಾಸ್ಕ್ನಲ್ಲಿ ಮೋಕ್ಷಿತ ಅವ್ರನ್ನ ಹೊರಗಿಡ್ತಾರೆ ರಜತ್ ಅವ್ರ ಟೀಮು.
ಹ್ಮ್. ನಮಗೆ ಗೊತ್ತಿಲ್ಲ, ಲಕ್ಷ್ಮೀ.
ನೆಕ್ಸ್ಟ್ ಸೆಕೆಂಡ್ ಟಾಸ್ಕ್ನಲ್ಲಿ ಬಂದು ಹಗ್ಗ ಎಳೆಯೋದ್ರ ಟಾಸ್ಕ್ನಲ್ಲಿ ಬಂದು ರಜತ್ ಅವ್ರನ್ನ ಹೊರಗಿಡ್ತಾರೆ.
ಹೌದು.
ಈ ವಿಷಯಕ್ಕೆ ರಜತ್ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬೋದು.
ಹೌದು. ಹ್ಮ್.
ತುಂಬಾ ಅವ್ರ ಮನಸ್ತಾಪ ಹೊರಗೆ ಹಾಕ್ತಾರೆ ಕಂಟೆಸ್ಟೆಂಟ್ಗಳ ಮೇಲೆ. ನೆಕ್ಸ್ಟ್ ಬಂದು ಮೊದಲೇ ಟಾಸ್ಕ್ನಲ್ಲಿ ಬಂದು ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾರೆ.
ಹಲೋ.
ಐಶ್ವರ್ಯ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ.
ಹ್ಮ್.
ಐದನೇ ಟಾಸ್ಕ್ನಲ್ಲಿ ಗೆದ್ದ ತ್ರಿವಿಕ್ರಮ್ ಅವ್ರ ಟೀಮು ಹನುಮಂತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಅಪೋಸಿಟ್ ತಂಡದಿಂದ. ಹನುಮಂತ್ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ.
भैया।
ಟೋಟಲಾಗಿ ಈ ವಾರ ಐದು ಮಂದಿ ನಾಮಿನೇಟ್ ಆಗಿದ್ದಾರೆ. ಯಾರ್ಯಾರಪ್ಪ ಅಂತಂದರೆ ರಜತ್ ಅವ್ರು ನಾಮಿನೇಟ್ ಆಗಿದ್ದಾರೆ, ಮೋಕ್ಷಿತ ಅವ್ರು ನಾಮಿನೇಟ್ ಆಗಿದ್ದಾರೆ ಈ ವಾರ, ಐಶ್ವರ್ಯ ಅವ್ರು ನಾಮಿನೇಟ್ ಆಗಿದ್ದಾರೆ ಈ ವಾರ, ಹಾಗೆ ಹನುಮಂತ್ ಅವ್ರು ನಾಮಿನೇಟ್ ಆಗಿದ್ದಾರೆ ಈ ವಾರ, ಹಾಗೆ ತ್ರಿವಿಕ್ರಮ್ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇದಂತೂ 100% ಕನ್ಫರ್ಮ್. ಇವ್ರು 5 ಜನ ಅಂತೂ ನಾಮಿನೇಟ್ ಆಗಿದ್ದಾರೆ. ಇದಂತೂ 100% ಕನ್ಫರ್ಮು. ಈ ವಾರ ನೀವು ಯಾರಿಗೆ ಓಟ್ ಹಾಕ್ತೀರಾ? ಈ ವಾರ ಮನೆಯಿಂದ ಯಾರು ಹೊರಗಡೆ ಹೋಗಬೇಕು? ನಿಮಗೆ ಕರ್ನಾಟಕ ಕಿಲಾಡಿಗಳು ಇಷ್ಟ ಆದರೆ, ಕರ್ನಾಟಕ ಕದರ್ಸ್ ತಂಡ ಇಷ್ಟ ಆಯ್ತಾ? ನಿಮಗೆ ಇವೆರಡು ಟೀಮ್ನಲ್ಲಿ ಯಾವ ಟೀಮ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಈ ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ.